ಹೇಳ ಕುಸ.
ನಿನಗೇನ್ ಬ್ಯಾನಿ ಬಂತೇನು ಎದ್ರ ಬರ ನನಗೆ ಮುಂಚೆ ಏನು ಅನ್ನಕತ್ತಲ್ಲ ಅದಕ್ಕೆ. ಇಪ್ಪ ನಾ ದಿನ ಕುರ್ದಟ್ಟಿಗೆ ಹೋಗಿ ಹಾಲು ಇಳ್ಸ್ಕೊಂಡ್ ಬರ್ತಿದ್ದಲ್ಲ, ಏನು ಹಾಲು ಇಳ್ಸ್ಕೊಂಡ್ ಬಂದ ಮನ್ಯಾಗ ಮುಕ್ಕೋತಿದ್ದೆ. ನಂಗ್ ರಾತ್ರಿ ಬರೀ ಅವ್ರ ಕನಸ ಬೀಳ್ತಿದ್ ನೋಡಿಪ್ಪ.
ಯವ್ವ ಮಗಳ, ಇಷ್ಟು ವಯಸ್ಸಿನ ನನಗ ಕನಸು ಬೀಳ್ತಾವ ಅಂದ್ರೆ ನಿನಗ ಕನಸು ಬೀಳಕೇನು ವಾಜಂತವನ ಯವ್ವ?
ಏನ ನಿನಗ ಕನಸು ಬಿತ್ತ?
ಹೂನವ್ವ, ನಿನ್ನೆ ರಾತ್ರಿ ನಿಮ್ಮವ್ವ ಬಂದಿದ್ಲು ಆ ಕನಸಿನ್ಯಾಗ.
ಏನ್ ಬಿತ್ತ ನಿನಗ? ಹಾ,
ಬಂದ್ ಅಲ್ಲೇ ಮಗಳ ಮುಕ್ಕೊಂಡಂಗಾಗಿತ್ತ. ನಾನು ಹರಿವರ್ಕ ಮ್ಯಾಗ ಕಾಲ್ ಹಾಕಿದೆ.
ಏನು ಯಪ್ಪ, ಹೊರ ಕಟ್ಟಿ ಮ್ಯಾಗ ಕಾಲ್ ಹಾಕಿದೆ ನೀ?
ಹ್ಞೂ ಬೇ.
ಅಪ್ಪ ಅಲ್ಲಿನ ದೇವ್ರನೇ ಅಂದೆ.
ನಾ ಕಾಲ್ ಹಾಕೋದು ಅಷ್ಟೇ ತಡ, ನಿಮ್ಮವ್ವ ಬಹಳ ಒದ್ದಾಡಕಂತವ ಯವ್ವ.
ಹಾ, ಅಲ್ಲಪ್ಪ ಹೊರ ಕಟ್ಟಿ ಮೇಲೆ ಮಕ್ಕೊಂಡ್ರಲ್ಲ, ಮಂದಿ ಯಾರ ನೋಡ್ಯಾರ ಅಂತ ಅವು ಆ ಕಾಲ್ ಸರ್ಸಿರ್ಬೇಕು ಕಾಲ್ ಹಾಕಿ.
ಎದಕ್ ಮಾಡಿದ್ನ ಗೊತ್ತಿಲ್ಲವ. ಕಾಲ ಸರಸ ತಡಿ ಅಂತೇಳಿ ಕೈ ತೆಗೆದ ಮ್ಯಾಗ ಕಾಲ್ ಹಾಕಿದೆ. ಕಾಲ್ ಹಾಕೋದು ಅಷ್ಟೇ ತಡ, ಮಕ್ಕಳ ಚಿಟ್ಟ ಚಿಟ್ಟ ಚೀರಾಕತ್ಬಿಟ್ಟು.
Daddy daddy daddy, this is childrens. What is this childrens? ಎಷ್ಟು ಮಂದಿ ಮಕ್ಕಳು?
ಮುತ್ತಿನಂತ ಮೂರು ಗಂಡು ಮಕ್ಕಳು.
ಮೂರು ಮಂದಿ ಮಕ್ಕಳ? ಅಲ್ಲ, ಅವು ಒಟ್ಟು ನಮ್ಮ ಅಮ್ಮಗಳು ತಗೊಂಡ್ ಹೋಗುದೇನು?
ಇಲ್ಲದೆ ನಿನ್ನ ಹಡದಿಂದ ಒಟ್ಟ 4 ವರ್ಷ ನನಗ ಮಕ್ಕಳಾಗಿದ್ದಿಲ್ಲ.
ಓ ಯಪ್ಪ.
ಮುತ್ತಿನಂತಾವು ಮೂರು ತಮ್ಮಂದಿರನ್ನ ಹಡದನೆ, ಬಾಳ ದಿವಸಕ್ಕೆ ಹಡದನೆ, ಇವ್ರನ್ನ ಅಳಸುದು ಬ್ಯಾಡ ಅಂತೇಳಿ ಮಲಿ ಕುಡು ಮಠ ಅತ್ತಾಗೊಂದು ಇತ್ತಾಗೊಂದು ಮಕ್ಕಳು ಮಠ ಕಪ್ಪನ ಸುಮಾರು ನಾನು.
ಹಾ, ಹೌದಪ್ಪ. ಅಲ್ಲ, ಪಾಪ ಅವ್ರ ಅಪರೂಪ ಹುಟ್ಟ್ಯಾರ, ಅವ್ರ ಹಿಂಗ್ ಕಿಟಕಿಟಿ ಕೊಟ್ರೆ ಹೆಂಗ? ಮತ್ತ ಮುಂದೆ ಏನಾತ?
ಮುಂದ ಅನ್ನಕೇನ್ ಬೇ, ಮಲಿ ತಿಂದ ಮಕ್ಕಳು ಅತ್ತಾಗೊಂದ್ ಇತ್ತಾಗೊಂದ್ ಮುಕ್ಕೊಂಡ್ವ.
ಹಾ,
ನಿಮ್ಮ ಅವಾಗ ದಬ್ಬ ಕೋದೆ ಹೊದಿಸಿ ಚಾಲನ ಮಾಡಿಬಿಟ್ನಿ.
ಅಪ್ಪ ಅಲ್ಲಿನ ದೇವ್ರನಿ.
ಹೌದು,
ಅಲ್ಲ, ಅದಿರ್ಲಿ, ನಮ್ಮ ಅವ್ವ ಕೋಳಿ ಹಚ್ಚಿನ ಅಂದಲ್ಲ, ಯಾಕ ತಂದೆ ಬಾಳ ಇತ್ತನ,
ತಂದೆ ಅಲ್ವ ನಿನ್ನ ಅವನ, ತಂದೆ ಅಲ್ವ ನಿನ್ನ ಅವನ.
ತಿಂಡಿತ್ತನ?
ನಾ ಹೇಳುತ್ತನಾರ ಒಂದು ಸ್ವಲ್ಪ ಕೇಳ.
ಮತ್ ಬಡ ಬಡ ಹೇಳ.
ಹೊರಗೊಂದು ಮಕ್ಕೊಂದಿದ್ನ್ಯಾ, ಎಲ್ಲಾರು ಮಂದಿ ನೋಡ್ತಾರಂತೇಳಿ ಡಬ್ಬ ಕೌದಿ ಹೊತ್ಕೊಂಡಿದ್ನಿ.
ಮಾಸ್ತರ್ ಒಂದ್
ಅದ ಕೌದಿನ ನಾನು ಹೊತ್ಕೊಂಡ ಆಕಿ ಮ್ಯಾಗ ಹೊಳ್ಯಾಡೆ ಬಿಟ್ನಿ. ಮ್ಯಾಗ ಹೋಗೋದಷ್ಟೇ ತಡ, ಆಕಿ ನನ್ನ ಮಾರಿ ಮಾರಿ ಕಡದ್ ಬಿಟ್ಲ.
ಹಾ, ಏನು ಅವ್ವ ನಿನ್ನ ಕಡದ್ಲ? ಯಾಕೆ ಕಡದ್ಲಕ್ಕಿ ನಿನಗ?
ನಿಮ್ಮ ಅವ್ವ ಅಲ್ಲೋ ನಿನ್ನ ಅವನ ದೇವ್ರ ಅನ್ಯಾಯದ.
ಮತ್ತೆ ಯಾರ ಅಪ್ಪನ ಹೆಣ್ಣ ಏನ ಎಂತ ಕನಸ್ಬಿಟ್ಟು ನಿನ್ನ ಅಪ್ಪನೆ ಇಂಥ ಕನಸು ಕಾಣೋದು?
ಹ್ಞೂ ಬೇ,
ಮನುಷ್ಯರು ಹುಟ್ಟಿಲ್ ಬನ್ನಿ, ದೇವ್ರೇ ಹುಟ್ಟಿನಿ, ದೇವ್ರೇ ಹುಟ್ಟಿನಿ.
ಇನ್ನು ನೋಡು ಬಂಗಾರಿ, ನಿಮ್ಮ ಅಪ್ಪನ ಕನಸ. ಇವತ್ತ ನಾಯಿದ ಕಂಡಾನ, ನಾಳೆ ಹಂದಿದ ಕಂಡ 12 ಮಂದಿ ಅಂತಂಬ್ರ ಅಂತ ಹೇಳ್ತಾನ ನಿನಗಿವ.
ಏ ಯಾವ ನಿನ್ನ ಬೀರ ಬೆನ್ನ ಹತ್ತಿ ಬಂದೆ ಅಲ್ಲಿ?
ಬೆನ್ ಹತ್ತಿ ನಾಯಂಗ ನಾತ ಹಿಡಿದು ಬಂದಿಲ್ರಿ ಕುಲಕರ್ಣಿ ಅವ್ರ. ನಿಮ್ಮ ಮಗಳ ಗಿಂಡಿ ಕೇಳಾಕ್ ಬಂದಿಲ್ಲ, ಗಿಂಡಿ ಗಿಂಡಿ.
ಏನಂದ್ರೆ ನಾಚಿಕೆಡೆ ನನ್ನ ಮಗನ, ಬದ್ಮಾಸ್ ನನ್ನ ಮಗನ, ಅಯೋಗ್ಯ ನನ್ನ ಮಗನ. ಅವ್ರ ಅಪ್ಪನ ಹಿಂದೆ ನಿಂತಾನೆ, ನಾನು ಎದುರಿಗೆ ನನ್ನ ಮಗಳ ಕೇಳೋ ಸುಧಾ ಮಂದಿನಾಗ.
ಅದ ಅಂತೀನಿ ನಾನು.
ತಪ್ಪೇನೈತ್ರಿ ಕುಲಕರ್ಣಿ ಅವ್ರ? ನಿಮ್ಮ ಮಗಳ ಗಿಂಡಿ ಸಿಗಾಕತ್ತೆ ಆಗ್ಲಿ ನನಗ 3 ತಿಂಗಳಾಗೈತಿ, 3 ತಿಂಗಳ.
ಹಾ ಹೌದಲ್ಲ ಮಗನ, ಮೂರ್ ಮೂರ್ ತಿಂಗಳ ಗಂಟೆ ಬೆಳಗೊಳಿಸ ಕೊಡಾಕ ನನ್ನ ಮಗಳ ಗಿಂಡಿ ಟ್ರಾನ್ಸ್ಫರ್ ಕೊಡ ಮಾಡ್ಯಾನ.
ಅದ ಅಂತೀನಿ, ಬಂಗಾರ ಗಿಂಡಿ ನಂದು.
ಏ ನಿನ್ನ ಅವನ ಕೈಯಾಗ ಯಾಕೆ ಕೊಟ್ಟಿ ನಿನ್ನ ಗಿಂಡಿನ?
ತಿಂಡಿ ಹೆಚ್ಚಾಗಿ ಯಾಕಂತಿಲ್ಲ, ಯಾಕೆ ಅಂತ ಹೇಳಿ ಅವ್ರ ಕುರಿ ಇದಾವಿಲ್ಲ, ಹಾಲು ಹಿಂಡ್ಕೊಂಡ್ ಬರಾಕ್ ಕೊಟ್ಟಿದ್ದೆ.
ಹಾಲು ಹಿಡ್ಕೊಂಡ್ ಕೊಟ್ಟಿದ್ಯಾ ಯವ್ವ?
ಹ್ಮ್.
ನಾ ಬ್ಯಾರೆ ಎದಕ್ಕಾರ ಕೊಟ್ಟಾಳ ಅಂತ ಮಾಡಿದ್ನ್ಯವ.
ಬ್ಯಾರೆ ತಿಳ್ಕೊಳಕ್ ಏನೈತ್ರಿ? ಈಗ ಹಾಲಿನ ಗಿಂಡಿ ಬಂದಂಗ ಮುಂದೊಂದ್ ತಿಂಗಳದ ನಿನ್ನ ಮಗಳ ಗಿಂಡಿನ ಬರತ್ತ ನನ್ನ ಕೈಯಾಗ.
ಏ ನಿನ್ ತಿಂಡಿ ಬಾಳ ಆಕತ್ ನಂದು.
ನನ್ನ ಮಗಳ ಗಿಂಡಿಗೆ ಕೈ ಹಾಕ ಮಗನ, ನಿನ್ನ ಕೈಯ ಮುರ್ತಾನೆ. ಯವ್ವ ಮಗಳ, ಇದ್ರ ಕೂಡೇನ ಹೋಗು ನಡಿ ನಾವು.
ಹಾ, ಹೌದಾ?